ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಆರನೇ ತರಗತಿಯ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತಕ್ಕಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಬರ್ತಕ್ಕಂಥ ಪ್ರಶ್ನೆಗಳಿಗೆ ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನೊಳಗಡೆ ನಾವು ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ನಲವತ್ತೈದು ಪ್ರಶ್ನೆಗಳನ್ನು ಇಲ್ಲಿ ನಾವು ಸಿದ್ಧಪಡಿಸಿದ್ದೇವೆ. ಆ ಪ್ರಶ್ನೆಗಳು ಏನಪ್ಪ ಅಂತಂದ್ರೆ ನಮ್ಮ ಮುಂದಿನ ಪರೀಕ್ಷೆಗಳಿಗೆ ಅನುಕೂಲ ಆಗ್ತದೆ. ಹೀಗಾಗಿ ಅವುಗಳ ಕಡೆಗೆ ಇವತ್ತು ಗಮನ ಹರಿಸೋನು. ಮೊದಲ ಪ್ರಶ್ನೆ ಈ ರೀತಿಯಾಗ್ಯದ: ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತೇಳಿ, ಅದು ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯ ಯಾರಿಂದ ಸ್ಥಾಪನೆ ಆಯಿತು ಅಂತೇಳಿ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ಗುಪ್ ಸಮುದ್ರ ಚಂದ್ರಗುಪ್ತ ಮೌರ್ಯ ಅಂಥೇಳಿ. ಆ ರಾಜನಿಂದ ಏನಾಗ್ತೈತಿ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತೇಳಿ ನೋಡಿದಾಗ ಪಾಟಲಿಪುತ್ರ ಅನ್ನುವಂಥದ್ದು ಮೌರ್ಯರ ರಾಜಧಾನಿಯಾಗಿತ್ತು. ಅದೇ ರೀತಿಯಾಗಿ ಸೆಲ್ಯೂಕಸ್ ಅಂತಕ್ಕಂಥ ವ್ಯಕ್ತಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟ ರಾಯಭಾರಿ ಯಾರು? ಯಾರು ಬರ್ತಾರಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಮೆಗಾಸ್ತನಿಸ್ ಅಂತಕ್ಕಂಥ ವ್ಯಕ್ತಿ ಅವನ ಒಂದು ಆಸ್ಥಾನಕ್ಕೆ ಭೇಟಿಯನ್ನು ನೀಡ್ತಾನೆ. ಮೌರ್ಯ ಸಾಮ್ರಾಜ್ಯದ ವೈಭವವನ್ನು ಸಾರತಕ್ಕಂತಹ ಮೆಗಾಸ್ತನಸ್ಸನ ಕೃತಿ ಯಾವುದು ಅಂತೇಳಿ ನಾವು ನೋಡಿದಾಗ ಇಂಡಿಕಾ ಕೃತಿ, ಅದು ಮೆಗಾಸ್ತಿನಿಸನ ಕೃತಿಯಾಗಿದೆ ಇದು. ಇನ್ನು ಅದೇ ರೀತಿಯಾಗಿ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರು ಅಂತೇಳಿ ನಾವು ನೋಡಿದಾಗ ಕೌಟಿಲ್ಯ. ಕೌಟಿಲ್ಯ ಏನಪ್ಪ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತಹ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವ. ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎನ್ನುವ ಮೂಲಕ ಪ್ರಜಾಪಾಲನೆಗೆ ಆದ್ಯತೆ ನೀಡಿದ ಮೊದಲ ದೊರೆ ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಅಶೋಕ. ಅಶೋಕ ಏನಪ್ಪ ಅಂತಂದ್ರೆ ಅವನ ಆಡಳಿತದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳನ್ನ ತನ್ನ ಮಕ್ಕಳಂತೆ ಅದಾರ ಅಂಥೇಳಿ ಪ್ರಜಾಪಾಲನೆಯನ್ನು ಮಾಡಿರ್ತಕ್ಕಂತಹ ದೊರೆ. ಅದೇ ರೀತಿಯಾಗಿ ನಾವು ನೋಡಿದ್ವಿ ಅಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಕಂಡು ಬಂದಿರತಕ್ಕಂಥ ಶಾಸನ ಯಾವುದಪ್ಪ? ಯಾವ ಶಾಸನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಶೋಕನ ಹೆಸರು ಕಂಡು ಬಂತು ಅಂತ ನೋಡಿದಾಗ ಮಸ್ಕಿ ಶಾಸನ ಅನ್ನತಕ್ಕಂಥದ್ದು. ಆ ಮಸ್ಕಿ ಶಾಸನದಲ್ಲಿ ಅಶೋಕನ ಹೆಸರು ಮೊಟ್ಟ ಮೊದಲನೇ ಬಾರಿಗೆ ಕಂಡು ಬಂದಿರತಕ್ಕಂಥದ್ದು. ಅಶೋಕನ ಉಬ್ಬು ಶಿಲ್ಪ ಕಂಡು ಬಂದಿರತಕ್ಕಂಥ ಸ್ಥಳ ಯಾವುದು ಅಂತೇಳಿ ನೋಡಿದಾಗ ಸನ್ನತಿ ಅನ್ನುವಂಥ ಸ್ಥಳದಲ್ಲಿ ಈ ಅಶೋಕನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಉಬ್ಬು ಶಿಲ್ಪ ಅಂತಕ್ಕಂತಹ ಒಂದು ಕಂಡು ಬಂದಿರತಕ್ಕಂತಹ ಸ್ಥಳ. ಅಶೋಕನನ್ನು ಯುದ್ಧ ಮಾರ್ಗದ ಬದಲಾಗಿ ಧರ್ಮ ಮಾರ್ಗದ ಕಡೆಗೆ ಮನ ಪರಿವರ್ತನೆಯನ್ನು ಮಾಡಿರ್ತಕ್ಕಂಥ ಯುದ್ಧ ಯಾವುದಪ್ಪ ಅಂತೇಳಿ ಪ್ರಶ್ನೆ ಬಂದಾಗ ಕಳಿಂಗ ಯುದ್ಧ ಸರಿಯಾದ ಉತ್ತರ.
ಇನ್ನು ಮುಂದಿನ ಪ್ರಶ್ನೆ, ಗಾಂಧಾರ ಪ್ರದೇಶದಲ್ಲಿ ಯಾವ ವಂಶ ಆಳ್ವಿಕೆಯನ್ನು ನಡೆಸಿತು? ನೋಡ್ರಿ, ಕುಶಾನರು ಅಂತಕ್ಕಂಥ ಮನೆತನದವರು ಗಾಂಧಾರ ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂದ್ರೆ ಆಳ್ವಿಕೆಯನ್ನು ನಡೆಸ್ತಕ್ಕಂಥವ್ರು. ಇನ್ನು ಅದೇ ರೀತಿಯಾಗಿ ಕುಶಾನರಲ್ಲಿ ಪ್ರಸಿದ್ಧ ಅರಸ ಯಾರು? ನೋಡ್ರಿ, ಕನಿಷ್ಕ ಅಂತಕ್ಕಂತಹ ರಾಜ ಕುಶಾನರಲ್ಲಿಯೇ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ. ಹೀಗಾಗಿ ನಾವು ಅದನ್ನು ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿರುವ ಶಾಲಿವಾಹನ ಶಕೆ ವರ್ಷವನ್ನು ಆರಂಭಿಸಿರ್ತಕ್ಕಂತಹ ಕುಶಾನರ ದೊರೆ ಯಾರು ಅಂತೇಳಿ ನಾವು ನೋಡಿದಾಗ ಕನಿಷ್ಕ ಅಂತಕ್ಕಂತಹ ದೊರೆ ಈ ಒಂದು ಶಾಲಿವಾಹನ ಶಕೆಯನ್ನು ಏನು ಮಾಡ್ತಾನಂತಂದ್ರೆ ಆರಂಭ ಮಾಡ್ತಾನ. ಕನಿಷ್ಕನ ತಲೆ ಭಾಗ ನಾಶವಾಗಿರ್ತಕ್ಕಂತಹ ಕಲ್ಲಿನ ವಿಗ್ರಹ ಯಾವ ಒಂದು ಸ್ಥಳದಲ್ಲಿ ದೊರೆತದ ಅಂತೇಳಿ ನಾವು ನೋಡಿದಾಗ ಮಥುರೆ ಅನ್ನುವಂಥ ಒಂದು ಸ್ಥಳದಲ್ಲಿ ಕನಿಷ್ಕನ ತಲೆ ಭಾಗ ನಾಶವಾಗಿರ್ತಕ್ಕಂಥ ಒಂದು ಕಲ್ಲಿನ ವಿಗ್ರಹ ನಮಗೆ ಸಿಕ್ಕದ. ಇನ್ನು ಇಲ್ಲಿ ಕೆಲವೊಂದಿಷ್ಟು ಹೊಂದಿಸಿ ಬರೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ಕಡೆ ಅ ಸೆಕ್ಷನ್ದಲ್ಲಿ ಏನು ಮಾಡೀವಿ ಅಂತಂದ್ರೆ ಭಾಗದಲ್ಲಿ ಅಶೋಕ ಅದ, ಅಶ್ವಘೋಷ ಅದ, ಚರಕ ಅದ, ಕೌಟಿಲ್ಯ ಅಂತೇಳಿ ಅದ. ಹೌದಾ? ಹಾಗಾದರೆ ಅಶೋಕನನ್ನು ನಾವೇನಪ್ಪ ಅಂತಂದ್ರೆ ಇಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿನಿ ಅಶೋಕಶ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ಅದು ಸರಿಯಾದ ಉತ್ತರ. ಇನ್ನು ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅಶ್ವಘೋಷ ಅಂತಕ್ಕಂಥ ವ್ಯಕ್ತಿ ಬುದ್ಧ ಚರಿತೆ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾನೆ. ಚರಕ ಚರಕ ಸಂಹಿತೆ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾನೆ. ಕೌಟಿಲ್ಯ ಅರ್ಥಶಾಸ್ತ್ರ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾನೆ. ಹೀಗಾಗಿ ಸರಿಯಾದ ಉತ್ತರಗಳು ಇವುಗಳು. ಇನ್ನು ಮುಂದೆ ಬರೆದಿರ್ತಕ್ಕಂಥದ್ದನ್ನು ನೋಡಿದಾಗ ಅಶೋಕ ಮೂರನೇ ಬೌದ್ಧ ಸಮ್ಮೇಳನವನ್ನು ನಡೆಸಿರ್ತಕ್ಕಂಥದ್ದು. ಹಂಗೆ ಕನಿಷ್ಕ ಯಾವ ಸಮ್ಮೇಳನವನ್ನು ನಡೆಸಿದ ಅಂತೇಳಿ ನಾವು ನೋಡಿದಾಗ ನಾಲ್ಕನೆಯ ಬೌದ್ಧ ಸಮ್ಮೇಳನವನ್ನು ಕನಿಷ್ಕ ಏನು ಮಾಡ್ತಾನಂತಂದ್ರೆ ನಡೆಸಿಕೊಡ್ತಾನ. ಗಾಂಧಾರ ಮತ್ತು ಮಥುರಾ ಎಂಬ ಹೊಸ ವಾಸ್ತುಶಿಲ್ಪ ಶೈಲಿಯನ್ನು ಪರಿಚಯಿಸಿರ್ತಕ್ಕಂಥವ್ರು ಯಾರು? ಕುಶಾನರು ಅಂತಕ್ಕಂಥ ಮನೆತನದವರು ಈ ಗಾಂಧಾರ ಮತ್ತು ಮಥುರಾ ಅಂತಕ್ಕಂಥ ಒಂದು ಹೊಸ ವಾಸ್ತುಶಿಲ್ಪ ಶೈಲಿಯನ್ನು ಏನು ಮಾಡ್ತಾರೆ ಅಂತಂದ್ರೆ ಪರಿಚಯವನ್ನು ಮಾಡಿರ್ತಕ್ಕಂಥ ಒಂದು ಮನೆತನ. ಇನ್ನು ಅದೇ ರೀತಿಯಾಗಿ ಮೌರ್ಯರ ನಂತರದಲ್ಲಿ ಯಾವ ಮನೆತನದವರು ಅಧಿಕಾರಕ್ಕೆ ಬರ್ತಾರ ಅಂತೇಳಿ ನಾವು ನೋಡಿದಾಗ ಗುಪ್ತರು ಮೌರ್ಯರ ನಂತರದಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅಲಹಾಬಾದ್ ಸ್ತಂಭ ಶಾಸನ ಈ ರಾಜನ ದಿಗ್ವಿಜಯವನ್ನು ಕುರಿತ ನಮಗೇನು ಮಾಡ್ತದ ಅಂತಂದ್ರೆ ಮಾಹಿತಿಯನ್ನು ತಿಳಿಸ್ತದ. ಸಮುದ್ರಗುಪ್ತನ ಬಗ್ಗೆ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಅವನ ಒಂದು ದಿಗ್ವಿಜಯದ ಕುರಿತು ನಮಗೇನಾಗ್ತತಿ ಅಂತಂದ್ರೆ ಮಾಹಿತಿಗಳು ತಿಳಿದು ಬರ್ತಾವ. ಇನ್ನು ಅದೇ ರೀತಿಯಾಗಿ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿರತಕ್ಕಂಥ ರಾಜ ಯಾರು? ಎರಡನೇ ಚಂದ್ರಗುಪ್ತ ಅಂತಕ್ಕಂಥ ರಾಜ, ಅವನಿಗಿರ್ತಕ್ಕಂಥ ಬಿರುದು ವಿಕ್ರಮಾದಿತ್ಯ.
ಫಾಹಿಯಾನನು ಭಾರತದ ಪ್ರವಾಸದ ಅನುಭವಗಳನ್ನು ದಾಖಲಿಸಿರ್ತಕ್ಕಂಥ ಗ್ರಂಥ ಯಾವುದು ಅಂತೇಳಿ ನಾವು ನೋಡಿದಾಗ ಫಾಹಿಯಾನನ ಕೃತಿಯಾಗಿರ್ತಕ್ಕಂತಹ ಗೋಕೋಕಿಯಲ್ಲಿ ಭಾರತದ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಅನುಭವಗಳನ್ನು ಏನು ಮಾಡ್ಯಾರ ಅಂತಂದ್ರಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ಇಲ್ಲೂ ಕೂಡ ನಾವು ಹೊಂದಿಸಿ ಬರೀತಕ್ಕಂಥದ್ದು ಬರ್ತಕ್ಕಂಥದ್ದು. ಯಾರ್ಯಾರ? ಕಾಳಿದಾಸ ಒಂದು ಕಡೆ ಎ ಶಿಕ್ಷಣದಲ್ಲದ, ಶೂದ್ರಕದಾನ, ವಿಷ್ಣು ಶರ್ಮದಾನ, ಅಮರಸಿಂಹದಾನ, ಅಮರಕೋಶ ಅದ. ಅದೇ ರೀತಿಯಾಗಿ ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥದ್ದು ಅದ, ಆಮೇಲೆ ಮೃಚ್ಛಕಟಿಕ ಅಂತಕ್ಕಂಥದ್ದು ಅದ, ಅದೇ ರೀತಿಯಾಗಿ ಪಂಚತಂತ್ರ ಅಂತಕ್ಕಂಥದ್ದು ಇಲ್ಲಿ ನಮಗೇನಾಗೈತಿ ಅಂತಂದ್ರೆ ಕಂಡು ಬರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಹಾಗಾದರೆ ಮುಖ್ಯವಾಗಿ ಇಲ್ಲಿ ನಮಗೆ ಕಂಡು ಬಂದಿರತಕ್ಕಂತಹ ವಿಷಯಗಳಿಗೆ ಅನುಗುಣವಾಗಿ ನಾವೇನು ಮಾಡೋಣ ಅಂತಂದ್ರೆ ಇವುಗಳನ್ನು ಸರಿಯಾಗಿ ಜೋ ಜೋಡಿಸೋಣ. ಕಾಳಿಜ್ಞಾ ಕಾಳಿದಾಸ ಅಂತಕ್ಕಂಥದ್ದು ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥದ್ದು ಕೃತಿಯನ್ನು ಬರೆದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಶೂದ್ರಕನ ಮೃಚ್ಛಕಟಿಕ, ವಿಷ್ಣು ಶರ್ಮನ ಪಂಚತಂತ್ರ, ಅಮರ್ ಅಮರಸಿಂಹನ ಅಮರಕೋಶ ಅಂತಕ್ಕಂಥದ್ದು. ಇನ್ನು ಗುಪ್ತರ ಕಾಲದ ಪ್ರಮುಖವಾಗಿರ್ತಕ್ಕಂತಹ ಎಂಟು ಅಡಿ ಎತ್ತರವಿರುವಂತಹ ಬುದ್ಧನ ತಾಮ್ರದ ವಿಗ್ರಹ ಇರುವಂಥದ್ದು ಸ್ಥಳ ಯಾವುದು ಅಂತೇಳಿ ನಾವು ನೋಡಿದಾಗ ನಳಂದದಲ್ಲಿ ಈ ಎಂಟು ಅಡಿ ಎತ್ತರ ಇರತಕ್ಕಂಥ ಬುದ್ಧನ ತಾಮ್ರದ ಒಂದು ವಿಗ್ರಹ ನಮಗೇನಾಗ್ತೈತಿ ಅಂತಂದ್ರೆ ಗುಪ್ತರ ಕಾಲದ್ದು ಸಿಗ್ತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಪಾದರಸವನ್ನು ಔಷಧಿಯಾಗಿ ಮೊದಲ ಬಾರಿಗೆ ಬಳಕೆಗೆ ತಂದವರು ಯಾರಪ್ಪ ಅಂತಂದ್ರೆ ನಮ್ಮ ಭಾರತೀಯರು. ಹೀಗಾಗಿ ನಮ್ಮ ಭಾರತೀಯರು ಇದನ್ನು ತಂದಾರ ಅಂತೇಳಿ ನಾವು ಹೆಮ್ಮೆ ಪಡಬೇಕಾಗಿರ್ತಕ್ಕಂಥದ್ದು. ಇನ್ನು ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಆಳ್ವಿಕೆಯನ್ನು ಆರಂಭಿಸಿರ್ತಕ್ಕಂಥ ರಾಜಮನೆತನ ಯಾವುದಪ್ಪ ಅಂತಂದ್ರೆ ಅದು ವರ್ಧನರು ಅಂತಕ್ಕಂಥವ್ರು. ಹಾಗಾದರೆ ಈ ವರ್ಧನರು ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಚೀನಿ ಪ್ರವಾಸಿಗ ಯಾರು ಅಂತೇಳಿ ನಾವು ನೋಡಿದಾಗ ಹುಯೆನ್ ಸ್ತಾಂಗ್ ಏನಪ್ಪ ಅಂತಂದ್ರೆ ಈ ಒಂದು ವರ್ಧನರ ಒಂದು ಸಾಮ್ರಾಜ್ಯಕ್ಕೆ ಏನು ಮಾಡ್ತಾನಂತಂದ್ರೆ ಭೇಟಿಯನ್ನು ನೀಡ್ತಾನೆ. ಅಂತ ಹುಯೆನ್ ಸ್ತಾಂಗ ಭಾರತದ ಅನುಭವಗಳನ್ನು ಒಳಗೊಂಡ ಪ್ರವಾಸ ಕಥನ ಯಾವುದು? ನೋಡಿರಿ, ಹುಯೆನ್ ಸ್ತಾಂಗನ ಕೃತಿ ಯಾವುದು ಅಂತೇಳಿ ಕೂಡ ಪ್ರಶ್ನೆ ಬರ್ಬೋದು. ಅಲ್ಲಿ ನಾವು ಸಿ ಯು ಕಿ ಅಂತೇಳಿ ನೋಡಿದ್ದೀವಿ. ಆ ಸಿ ಯು ಕಿ ಒಳಗೆ ತನ್ನ ಅನುಭವಗಳನ್ನೆಲ್ಲ ಅವ ಏನು ಮಾಡ್ಯಾನ ಅಂತಂದ್ರೆ ಬರೆದಿರುವಂಥದ್ದ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ನಳಂದ ವಿಶ್ವವಿದ್ಯಾಲಯ ಯಾವ ರಾಜ್ಯದಲ್ಲಿ ಐತಿ? ಬಿಹಾರ್ ರಾಜ್ಯದೊಳಗೆ ಈ ಒಂದು ವಿಶ್ವವಿದ್ಯಾಲಯ ಇರ್ತಕ್ಕಂಥದ್ದು. ಸಾಮಾನ್ಯ ಶಕ ಆರುನೂರ ಇಪ್ಪತ್ತೈದರಲ್ಲಿ ರಾಜ ದುರ್ಲಭ ವರ್ಧನಿಂದ ಸ್ಥಾಪಿತವಾದ ಮನೆತನ ಕಾರ್ಕೋಟ ಮನೆತನ. ಕಾಶ್ಮೀರದ ಮಹತ್ವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಾಲಯ ಇರುವಂತಹ ಇವರ ಕೊಡುಗೆ ಅಂದರೆ ಯಾರ ಕೊಡುಗೆ ಆಗಿತ್ತಪ್ಪ ಅಂತಂದ್ರೆ ಅದು ಕಾರ್ಕೋಟರ ಒಂದು ಕಾಲದ ಘಟ್ಟದಲ್ಲಿ ಕಾಶ್ಮೀರದ ಮಹತ್ವವನ್ನು ಸಾರ್ತಕ್ಕಂತಹ ಹೆಸರಾಂತ ಮಾರ್ತಾಂಡ ಸೂರ್ಯನ ದೇವಾಲಯ ಕಾರ್ಕೋಟ ವಂಶಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು.
ಇನ್ನು ಶೈವ ಸೂತ್ರವನ್ನು ರಚಿಸಿರ್ತಕ್ಕಂಥದ್ದು ವಸುಗುಪ್ತ ಅಂತೇಳಿ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆ ನೋಡಿದಾಗ, ರಜಪೂತರ ಸ್ತ್ರೀಯರು ತಮ್ಮ ಪತಿಯನ್ನು ಯುದ್ಧದಲ್ಲಿ ಕಳೆದುಕೊಂಡಾಗ ಅವಮಾನಿತರಾಗಿ ಬಾಳುವುದಕ್ಕಿಂತ ಮರಣವೇ ಲೇಸೆಂದು ಭಾವಿಸಿ ಸಾಮೂಹಿಕವಾಗಿ ಆತ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಿದ್ದ ಸಂಪ್ರದಾಯ. ನಾವು ಅದಕ್ಕೆ ಜೋಹಾರ ಪದ್ಧತಿ ಅಂತೇಳಿ ಕರಿತೀವಿ. ಅಂದ್ರೆ ಸ್ತ್ರೀಯರು ಏನಪ್ಪ ಅಂತಂದ್ರೆ ಯುದ್ಧದೊಳಗಡೆ ತಮ್ಮ ಪತಿಗಳನ್ನು ಏನಾದರೂ ಕಳ್ಕೊಂಡ್ರತ್ತಂದ್ರೆ ಅದೇ ಚಿತಿಯೊಳಗಡೆ ಏನಪ್ಪ ಅಂತಂದ್ರೆ ತಾವು ಕೂಡ ಬಿದ್ದು ಇಲ್ಲಿ ಏನಪ್ಪ ಅಂತಂದ್ರೆ ಮರಣವನ್ನು ಹೊಂದತಕ್ಕಂಥ ಒಂದು ಪ್ರಕ್ರಿಯೆ. ಇನ್ನು ರಜಪೂತರ ಕಾಲದ ಅಬು ಪರ್ವತದ ಮೇಲಿನ ದಿಲ್ವಾರ ಎಂಬಲ್ಲಿನ ಅಮೃತ ಶಿಲಾ ಮಂದಿರ ಇರುವಂಥದ್ದು ದಿಲ್ವಾರ ಮಂದಿರ ಅಂತಕ್ಕಂಥದ್ದು. ಇನ್ನು ಗ್ವಾಲಿಯರ್ ಕೋಟೆಯಲ್ಲಿ ತನ್ನ ನೆಚ್ಚಿನ ರಾಣಿ ಮೃಗ ನಯನಿಗಾಗಿ ಎರಡಂತಸ್ತಿನ ಅರಮನೆಯನ್ನು ಕಟ್ಟಿಸಿದ ರಜಪೂತ ದೊರೆ ಯಾರಪ್ಪ ಅಂತಂದ್ರೆ ರಾಜಮಾನ್ ಸಿಂಗ್ ಅಂತಕ್ಕಂಥ ರಾಜ ತನ್ನ ನೆಚ್ಚಿನ ರಾಣಿ ಮೃಗ ನಯನಿಗಾಗಿ ಏನು ಮಾಡ್ತಾನಂತಂದ್ರೆ ಎರಡು ಅಂತಸ್ತಿನ ಅರಮನೆಯನ್ನು ಆ ಗ್ವಾಲಿಯರದಲ್ಲಿ ಕಟ್ಟಿಸಿರ್ತಕ್ಕಂಥದ್ದು. ಇನ್ನು ಗುಲಾಬಿ ನಗರ ಅಂತೇಳಿ ಕರಿತಕ್ಕಂಥದ್ದು ಜೈಪುರ್. ನೋಡ್ರಿ, ಜೈಪುರ ಗುಲಾಬಿ ನಗರ. ಇನ್ನು ಚಾಂದ್ ಬರ್ದಾಯಿ ಅಂತಕ್ಕಂಥ ವ್ಯಕ್ತಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಹಿಂದಿ ಕೃತಿಯನ್ನು ರಚನೆ ಮಾಡ್ಯಾನ, ಅದು ಪೃಥ್ವಿರಾಜ ರಾಸೋಹ ಅಂತಕ್ಕಂಥದ್ದು. ಇದು ಪೃಥ್ವಿರಾಜ ರಾಸೋಹ ಅಂತಕ್ಕಂಥ ರಾಜನಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಡ್ತೈತಿ ಅಂತಂದ್ರೆ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂತಹ ಒಂದು ಕೃತಿ. ಅರಬರ ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಗುರ್ಜರ ದೊರೆ ಯಾರಪ್ಪ ಅಂತಂದ್ರೆ ನಾಗಭಟ್ಟ. ಈ ನಾಗಭಟ್ಟ ರಾಜನಿಂದ ಏನಾಗ್ತೈತಿ ಅಂತಂದ್ರೆ ಭಾರ ಅರಬರು ಏನು ಮಾಡ್ತಾರೆ ಅಂತಂದ್ರೆ ಪದೇ ಪದೇ ಭಾರತದ ಮೇಲೆ ದಾಳಿಯನ್ನು ಮಾಡ್ತಿರ್ತಾರೆ. ಹೀಗಾಗಿ ಅಲ್ಲಿ ಆ ಒಂದು ಭಾರತವನ್ನು ರಕ್ಷಿಸುವಂಥ ಪ್ರಯತ್ನವನ್ನು ಈ ನಾಗಭಟ್ಟ ಅಂತಕ್ಕಂಥ ಗುರ್ಜರ ದೊರೆ ಮಾಡ್ತಕ್ಕಂಥದ್ದು. ಇನ್ನು ಭೋಜನನ್ನು ಈತನು ಗಣವಂಶದ ದೊರೆ, ಅರಬರ ಶತ್ರು, ಒಳ್ಳೆಯ ಅಶ್ವದಳ ಉಳ್ಳವನು ಅಂತೇಳಿ ವರ್ಣಿಸ್ತಕ್ಕಂಥವ್ರ ವ್ಯಕ್ತಿ ಸುಲೇಮಾನ್ ಅಂತಕ್ಕಂಥವ. ಇನ್ನು ಅದೇ ರೀತಿಯಾಗಿ ನಾವು ನೋಡಿದ್ವು ಅಂತಂದ್ರೆ ಬಪ್ಪ ರಾವಲ್ ಎಂಬ ಬಿರುದನ್ನು ಹೊಂದಿರತಕ್ಕಂಥ ದೊರೆ ಯಾರು ಅಂತಂದ್ರೆ ಕೊಮ್ಮಣ್ಣ ಅಂತಕ್ಕಂಥ ರಾಜ. ಚಿತ್ತೋಡಗಡದ ಪ್ರಖ್ಯಾತ ವಿಜಯ ಸ್ತಂಭ ಯಾರ ಕೊಡುಗೆ ಆಗಿತ್ತಪ್ಪ ಅಂತಂದ್ರೆ ರಾಣಾ ಕುಂಭನ ಕೊಡುಗೆಯಾಗಿತ್ತು. ಈತನ ದೆಹಲಿಯಲ್ಲಿ ಈತನ ದೇಹದಲ್ಲಿ ಯುದ್ಧದ ಎಂಟು ಗಾಯಗಳ ಕಲೆಗಳಿರ್ತಕ್ಕಂಥದ್ದು. ಅದಕ್ಕಾಗಿ ಆ ರಾಜನಿಗೆ ನೂರು ಕದನಗಳ ವೀರ ಅಂತೇಳಿ ಕರೀತಾರೆ. ಹಾಗಾದ್ರೆ ಆ ರಾಜ ಯಾರಪ್ಪ ಅಂತಂದ್ರೆ ರಾಣಾ ಸಂಗ್ರಾಮ್ ಸಿಂಗ್. ಇನ್ನು ಪ್ರಸಿದ್ಧವಾಗಿರ್ತಕ್ಕಂತಹ ಒಂಟಿ ಜಾತ್ರೆ ಅಂತೇಳಿ ಹಾಗೂ ಬ್ರಾಹ್ಮಣ ಆವಾಸವೆನಿಸಿದ ಯಾತ್ರಾ ಸ್ಥಳ ಯಾವುದಾಗಿತ್ತಪ್ಪ ಅಂತಂದ್ರೆ ಪುಷ್ಕರ ಅಂತಕ್ಕಂಥದ್ದು. ಪುಷ್ಕರ ಪುಷ್ಕರದೊಳಗೆ ಏನಪ್ಪ ಅಂತಂದ್ರೆ ಪ್ರಸಿದ್ಧವಾಗಿರ್ತಕ್ಕಂಥ ಒಂಟಿ ಜಾತ್ರೆ ನಡೀತೈತಿ. ಜೊತೆಗೆ ಏನಪ್ಪ ಅಂತಂದ್ರೆ ಬ್ರಹ್ಮಣ ಆವಾಸವೆನಿಸಿರ್ತಕ್ಕಂಥ ಒಂದು ಸ್ಥಳ ಅದು. ಇನ್ನು ಅಹೋಮ ರಾಜ ಮನೆತನದ ಆಳ್ವಿಕೆ ಪ್ರಾರಂಭಿಸಿದವರು ಯಾರಪ್ಪ ಅಂತಂದ್ರೆ ಸುಕಾಪ ಅಂತಕ್ಕಂಥದ್ದು. ಅಹೋಮ ರಾಜ ವಂಶದಲ್ಲಿ ಪ್ರಜೆಗಳನ್ನು ಹೀಗೆ ಅಂತೇಳಿ ಕರಿತಿದ್ರು. ಏನು ಕವೋಫ್ ಅಂತೇಳಿ ಆ ಒಂದು ಅಹೋಮರ ರಾಜ ವಂಶದಲ್ಲಿ ಪ್ರಜೆಗಳನ್ನು ಕರಿತಿದ್ರು. ಇನ್ನು ಕೊನೆಯ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಲಿಕ್ಕೆ ಸೈನಿಕವಾಗಿ ಮತ್ತು ಯುದ್ಧ ತರಬೇತಿಗಳನ್ನು ನೀಡಿರ್ತಕ್ಕಂತಹ, ಸುಸಜ್ಜಿತಗೊಳಿಸಿರ್ತಕ್ಕಂತಹ ವ್ಯಕ್ತಿ, ಅದಕ್ಕೆ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ಕೌಟಿಲ್ಯ. ನೋಡಿರಿ, ಈ ರೀತಿಯಾಗಿ ನಾವು ಪ್ರಮುಖವಾಗಿ ಏನಪ್ಪ ಅಂತಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನು ಏನು ಮಾಡ್ತೀವಿ ಅಂತಂದ್ರೆ ಈ ಭಾಗಕ್ಕೆ ಸಂಬಂಧಪಟ್ಟಂಗೆ ಅಧ್ಯಯನವನ್ನು ಮಾಡ್ತೀವಿ. ಇದರ ಮುಂದುವರಿದ ಭಾಗವನ್ನು ನಾವೇನು ಮಾಡೋಣ ಅಂತಂದ್ರೆ ಮುಂದಿನ ಅವಧಿಯೊಳಗಡೆ ನೋಡೋಣ.